ಮಾತಾಡೋಕ್ಕಾಗುತ್ತೆ? ಏನೂ ಮಾತಾಡೋಕ್ಕಾಗಲ್ಲ. ನಮ್ಮ ಪಾಲಿನ ದೇವರು ಯು ಐಗೆ ಕಾಯ್ತಾ ಇದ್ದೀವಿ.
ದೇವ್ರ ಬಗ್ಗೆನೇ ಮಾತಾಡ್ಬೇಕು.
ಇವಾಗ ಇಪ್ಪತ್ತನೇ ತಾರೀಕು ಸೆಪ್ಟೆಂಬರು ರಿಲೀಸ್ ಆಗ್ತಾ ಇದೆ ಉಪೇಂದ್ರ, ಕಾಯ್ತಾ ಇದ್ದೀವಿ ಅದಕ್ಕೋಸ್ಕರ.
ಅವ್ರನ್ನ ದೇವ್ರಂತ ಇದ್ರಲ್ಲ, ಏನು ವ್ಯಕ್ತಿತ್ವ ಇಷ್ಟನಾ ಇಲ್ಲ ಸಿನಿಮಾಗಳಿಗೆ ನೋಡೇ ಜಸ್ಟು ಆ ವ್ಯಕ್ತಿತ್ವದಲ್ಲಿ ನಿಮ್ಗೆ ಏನು ಇಷ್ಟ
ವ್ಯಕ್ತಿತ್ವ ಸರ್, ವ್ಯಕ್ತಿತ್ವ ಇಷ್ಟ, ಒಳ್ಳೆ ಗುಣ,
ಅಂದ್ರೆ ನೀವು ನೋಡಿದ್ದೇನು?
ಯಾರಿಗೂ ತಲೆ ಬಗ್ಸೋ ಕೆಲಸ ಮಾಡಿಲ್ಲ, ಮಾಡೋದು ಇಲ್ಲ. ಅದಕ್ಕೋಸ್ಕರ ಅವ್ರ ಜೊತೆ ನಾವು ಸದಾಕಾಲ ಪ್ರಜಾಕೀಯಾಗೂ ಸಪೋರ್ಟ್ ಮಾಡ್ತೀವಿ, ಅವ್ರ ಹಿಂದೆ ನಾವು ನಿಂತಿರ್ತೀವಿ ಫ್ಯಾನ್ಸ್ ಅನ್ನೋರು. ಜೈ ಉಪ್ಪಿ ಬಾಸ್!
ಇರೋಣ. ಈ ಪ್ರೀತಿ, ಈ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ ಪ್ರೂವ್ ಆಗೋಯ್ತು. I like it, I like it Kantha, I like it.
ಏನು ಅನ್ನಿಸ್ತಿದೆ
ಸರ್? ನೋಡಿ ಸರ್, ಉಪ್ಪಿ ಸಾರು ಈ ಥರ ಸಿಂಬಲ್ ಹಾಕಿದ್ರೆ ಒಂದೇನೋ ಸೆನ್ಸೇಷನಲ್ ಇಕ್ಕವ್ರೆ ಅಂತ ಮನಸ್ಸಲ್ಲಿ. ಅವರು ಡೈರೆಕ್ಷನ್ ಮಾಡೋ ವಿಚಾರನ ಬೇರೆ, ಅವ್ರ ಥಿಂಕು ಯಾರೂ ಥಿಂಕ್ ಮಾಡೋಕ್ಕಾಗಲ್ಲ. ಅವರು ಥಿಂಕಿಂಗು ಅವ್ರ ವಿಚಾರ ಯಾರೂ ಥಿಂಕ್ ಮಾಡೋಕ್ಕಾಗಲ್ಲ. ಯು ಅಂತ ಇಟ್ಟವ್ರೆ ಅಂದರೆ ಅದರಲ್ಲಿ ಏನೋ ವಸ್ತಿರ್ತದೆ. ಎ
ನಿಮ್ಗೆ ಏನು ಅರ್ಥ ಆಯಿತು ಯು I ಅಂದರೆ?
ಯು ಎ ಅಂದರೆ ನಾನು ನೀನು ಅಂತ, ನಾನು ನೀನು ಅಂತ ಇಕ್ಕವ್ರೆ.
ನಿಮ್ಮ ಪ್ರಕಾರ
ಅವತ್ತು ಉಪ್ಪಿಟ್ಟು ಉಪ್ಪಿಟ್ಟು
ಅವತ್ತು ನಾನು ಆಯ್ತು,
ನೀನು
ನೀನು ಆಯಿತು,
ನೀನು.
ಆಯ್ತು, ಇವಾಗ ನಾನು ನೀನು ಇಬ್ರು.
ಇವತ್ತು ಎಲ್ಲ ಆಗುತ್ತೆ. ಕೇಳಿ ಒಂದು ನಿಮಿಷ ಕೇಳಿ, ಅವರು ಸುಮ್ಮ ಸುಮ್ಮನೆ ಹತ್ತು ವರ್ಷ ಬಿಟ್ಟು ಡೈರೆಕ್ಷನ್ ಮಾಡ್ತಾರೆ ಅಂದರೆ ಒಂದು ಲೆಕ್ಕಾಚಾರ ಇರ್ತದೆ. ಅವತ್ತು ಸೂಪರ್ ಮಾಡು ಎ ಮಾಡಿದ್ರು, ಎ ಇಂದ ಉಪೇಂದ್ರಗೆ ಟಚ್ಚೇ ಇಲ್ಲ, ಅದರಿಂದ ಸೂಪರ್ಗೆ ಟಚ್ಚೇ ಇಲ್ಲ, ಅದರಿಂದ ಮುಂಚೆ ಇದಕ್ಕೂ ಟಚ್ಚೇ ಇಲ್ಲ. ಆಯಿತಾ?
ನಿಮ್ಗೆ ಯಾವ ಡೈಲಾಗ್ ಇಷ್ಟ?
ನಮಗೆ ಸರ್ ಉಪ್ಪಿ ಸರ್ ಯಾವ ಡೈಲಾಗರು ಇಷ್ಟ sir. I like it Kantha, I like it, I like it Kantha, I like it. ರಕ್ತ ಕಣ್ಣೀರ್ ಥರ ಸರ್ ಆ್ಯಕ್ಟಿಂಗು. ಆಮೇಲೆ ರಕ್ತ ಕಣ್ಣೀರ್ ಆ್ಯಕ್ಟಿಂಗ್ ಯಾರೂ ಮಾಡಿಲ್ಲ ಸರ್ ಇವತ್ತಿನವರೆಗೂ. ಆ ಥರ ಆ್ಯಕ್ಟಿಂಗು, ಆ ಥರ ಪಿಕ್ಚರು, ಆ ಥರ ಸಿನಿಮಾ ಯಾರೂ ಮಾಡಿಲ್ಲ ಸರ್. ರಕ್ತ ಕಣ್ಣೀರು ಡೈಲಾಗು ಅವರು ಬರೀ ಡೈಲಾಗ್ ಹೇಳ್ಬೋದು ಅಷ್ಟೇ, ಆ ಡೈಲಾಗ್ ಇವತ್ತು ಬರ್ತದೆ. ಪ್ರತಿಯೊಬ್ಬರು ಫ್ಯಾನ್ಸು ನಮ್ಮ ಥರ ಫ್ಯಾನ್ಸು ಫಾಲೋ ಫಾಲೋ ಮಾಡ್ತಾರೆ. ಅದು ಸೂಪರ್ ಸರ್.
ಅವ್ರ ಸಾಂಗಲ್ಲ ಇದೆಯಲ್ಲ, ಏನಿಲ್ಲ ಏನಿಲ್ಲ.
ಆಮೇಲೆ ಏನು ಸರ್, ಅಯ್ಯೋ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಆದಮೇಲೆ ರಿಲೀಸ್ ಆಯ್ತದೆ ಅಂದರೆ ಉಪೇಂದ್ರ ಅಂತಂದರೆ ಲೆಕ್ಕಾಚಾರ ಹಂಗಿರ್ಬೇಕು, ಲೆಕ್ಕ ಲೆಕ್ಕ ಮಾಡ್ಕೊಳ್ಳಿ.
ಅವ್ರು ಬಿಟ್ರೆ ಮತ್ತೆ ಡೈರೆಕ್ಷನ್ ಯಾರು ಬರಲ್ಲ ಅವ್ರ ತರ.
ಬರಲ್ಲ.
ಬರೋದೇ ಇಲ್ಲ, ಚಾನ್ಸೇ ಇಲ್ಲ.
ಒಂದು ನಿಮಿಷ ಕೇಳಿ, ಎ ರಿಲೀಸ್ ಆಯಿತು, ರಿಲೀಸ್ ಆಯಿತು, ಎ ರಿಲೀಸ್ ಆಯಿತು, ಹೆಂಗೆ ಓಡ್ತು? ಇವಾಗಲೂ ಅಷ್ಟೇ. ಇವಾಗ ಪ್ರೊಡ್ಯೂ ಕೇಳಿ, ಪ್ರೊಡ್ಯೂ.
ಎಲ್ಲರೊಳಗಿರೋ ನಾನು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳೆಂಬ ಆರು ಮಸಾಲೆನ ಮಿಕ್ಸ್ ಮಾಡಿ ಅದಕ್ಕೆ ನರ್ವು ಬೋನನ್ನು ಮೊದಲು ಪ್ಯಾಕ್ ಮಾಡಿ ಅದಕ್ಕೆ ಹಾರ್ಟನ್ನು ಇಂಜನ್ನ ಫಿಕ್ಸ್ ಮಾಡಿ ಅದಕ್ಕೆ ಬೆಡ್ಡನ್ನು ಪೆಟ್ರೋಲ್ ಹಾಕಿ ಆ ಕ ಇಂಜನ್ನ ಸ್ಟಾರ್ಟ್ ಮಾಡಿದರೆ ಅದು ಲೈಫನ್ನು ವಿಜಸ್ನ ಕಣ್ಣನ್ನು ಕ್ಯಾಮ್ರಾ ಕ್ಯಾಪ್ಚರ್ ಮಾ ಕ್ಯಾಪ್ಚರ್ ಮಾಡ್ತಾ ಅದು ಪ್ರೊಜೆಕ್ಟ್ ಆಗೋ ಪಿಕ್ಚರ ಕಡೆ ನಾನು. ಆ ಪಿಕ್ಚರಾಗ ನಾನು ನನ್ನ ಹೈಟ್ ಐದು ಮುಕ್ಕಾಲು ಅಡಿ ಇದ್ದರೂ ಕೂಡ ನಾನು ಎಲ್ರಿಗಿಂತ ಮೇಲಿರಬೇಕು. ನನ್ನ weight seventy five K G ಆದರೂ ಕೂಡ ಎಲ್ ಎಡ್ ನಾನು ಎಡ್ವೇಟ್ ಜೊತೆ ಸೇರಿದ್ರೆ ಸೆವೆಂಟಿ ಫೈವ್ ಟನ್ ಕಣೆ ನಾನು. ಈ ಭೂಮಿ ನನ್ನ ಕಾಲು ಚೆಂಡಾಗಬೇಕು. ಆ ಸೂರ್ಯಚಂದ್ರ ನಕ್ಷತ್ರಗಳೆಲ್ಲ ನನ್ನ ಜೇಬಲ್ಲಿರೋ ಗೋಲಿಗಳು ಆಗಬೇಕು. ಅಷ್ಟು ಎಲ್ಲ ಸಿಕ್ಕರು ಸ್ವಲ್ಪ ಡೈಲಾಗ್ ಮಿಸ್ ಆಯ್ತು, ಸ್ವಲ್ಪ ಒಂದು ಡೈಲಾಗು ಅದರಲ್ಲಿ ಅಲ್ಲಿ ಎಲ್ಲ ಸಿಕ್ಕರು ಕೂಡ ನನಗೆ ಇನ್ನೇನೋ ಬೇಕು. ಅದು ಏನು ಬೇಕು ಅಂತ ನಾನು ಹುಡುಕ್ತಾನೆ ಇರಬೇಕು, ಅದು ನನಗೆ ಸಿಗ್ತಾನೆ ಇರಬೇಕು. ಅದು ಬೇಕು ಬೇಕು ಅನ್ನೋ ಬೇಕು ಕಣೆ ನಾನು.
ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷನೂ ಬರ್ತೀವಿ ಅಣ್ಣ.
ಸರ್ನ ಮೀಟ್ ಮಾಡ್ತೀರಾ?
ಸರ್ನ ಮೀಟ್ ಮಾಡ್ತೀವಿ, ವಿಶ್ ಮಾಡ್ತೀವಿ.
ಏನು ಅವರಲ್ಲಿ ನಿಮ್ಗೆ ಇಷ್ಟ?
ಅದು ಏನು ಇಷ್ಟ ಅಂದರೆ ನನಗೆ ಬುದ್ಧಿನೇ ಇಲ್ಲ ಅಂತ ತಿಳ್ಕೊಂಡಿದ್ದು ನಾನು ಫಸ್ಟು. ಬುದ್ಧಿನೇ ಇಲ್ಲ ಅಂತ ತಿಳ್ಕೊಂಡನು ಏ ಫಿಲಮ್ ನೋಡಿದಾಗ ಬುದ್ಧಿವಂತರಿಗೆ ಮಾತ್ರ ಅಂತ ಗೊತ್ತಾಯಿತು. ಆಮೇಲೆ ನಾನು ಬುದ್ಧಿವಂತ ಹೌದಲ್ಲ ಅಂತ ನನಗೆ ನಾನೇ ಒಂದು ಸ್ವಲ್ಪ ಪ್ರೂವ್ ಮಾಡ್ಕೊಂಡೆ. ಆಮೇಲೆ ಉಪೇಂದ್ರ ಫಿಲಮ್ ಬಂತು. ಅವಾಗಿನ ನಾನು ಚಿಕ್ಕ ಹುಡುಗ, ನಿಜ ಹೇಳ್ಬೇಕಂದ್ರೆ ನಾನು ಒಂದು ಸಿಕ್ಸ್ ಇಯರ್ ಸಿಕ್ಸ್ ಕ್ಲಾಸ್ ಓದ್ತಾ ಇದ್ದೆ ಅವಾಗ. ಆ ಥರ ಇದ್ದವನು ಉಪೇಂದ್ರ ಫಿಲಮ್ ಬಂದಮೇಲೆ, ಉಪೇಂದ್ರ ಫಿಲಮ್ ನೋಡಿದ್ಮೇಲೆ ಅವಾಗ ಈ ಪ್ರಪಂಚ ಏನು ಏನು ಅಂತ ಅನ್ನೋದು ಅವಾಗ ಮೈಂಡಲ್ಲೇ ಒಂಥರ ಏನೋ ಒಂದು ಲುಕ್ ಕೊಟ್ಬಿಟ್ರು ಅವರು. ಈ ಪ್ರಪಂಚದಲ್ಲಿ ನೀನು ಏನೂ ಇಲ್ಲ, ಇದ್ದರೆ ಎಲ್ಲದು ನಿನ್ನ ಹತ್ರ ಇದ್ದರೆ ಎಲ್ಲದು, ನಿನ್ನ ಹತ್ರ ಇಲ್ಲದ್ರೆ ಏನೂ ಇಲ್ಲ. ಈ ಕಿತ್ತೋಗಿರೋ ಚಪ್ಪಲಿ ಹಾಕ್ಕೊಂಡು ಅವೇ ಚಪ್ಪಲಿ ಹಾಕ್ಕೊಂಡು ಯಾವ್ದು ಮುಸ್ ನೋಡಲ್ಲ. ಇದು ಒಂದು ಡೈಲಾಗ್ ಭಾಳ ಟಚ್ ಆಗಿಬಿಡ್ತು. ಆ ಟಚ್ ಆದ ತಕ್ಷಣ ಅವಾಗಲೇ ನಾನು ಫ್ಯಾನ್ ಆದೆ. ಅಲ್ಲಿಂದ ಇಲ್ಲಿ ಗಂಟ ಅವರು ಮಾಡಿರೋ ಎಲ್ಲ ಸಿನಿಮಾಗಳನ್ನು ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ. ಅವ್ರು ಅವತ್ತು ನನಗೆ ಫ್ಯಾನ್ ಆದನು, ಇವತ್ತು ನಾನು ದೇವ್ರಂತ ಪೂಜಿಸ್ತೇನೆ ಅವ್ರನ್ನ. ಆ ಥರ ನನ್ನ ಆರ್ಟಲ್ಲೇ ಅವ್ರಿಗೆ ಒಂದು ಗುಡಿ ಕಟ್ಕೊಂಡಿದ್ದೀನಿ. ಇನ್ನೂ ಹೇಳಕ್ಕಂದ್ರೆ ಭಾಳ ಇದೆ ಅವ್ರ ಬಗ್ಗೆ ಹೇಳಕ್ಕಂದ್ರೆ ಸಾಲದೇ ಇಲ್ಲ ಪದಗಳು, ಅಷ್ಟೊಂದು ಇದ್ದಾವೆ. ಒಂದೊಂದು ಸರಿ ಜ್ಞಾಪಕ ಬರ್ತವೆ, ಒಂದು ಸರಿ ಜ್ಞಾಪಕ ಬರಲ್ಲ. ಎಲ್ಲ ಟೈಮಲ್ಲಿ ನೆನಪಾಗಲ್ಲ. ನೀವೇನಾರು ಒಂದು ಸ್ವಲ್ಪ ಕೇಳಿದ್ರೆ ನಾನು ನಿಮಗೆ ಸ್ವಲ್ಪ ನೆನ್ಪು ಮಾಡ್ಕೊತೀನಿ.
ಯಾವ ಸಿನಿಮಾ ನಿಮ್ಗೆ ತುಂಬ ತುಂಬ ಪ್ರತಿ ಸಲ ನೋಡ್ಬೇಕು ಅನ್ಸುತ್ತೆ ಉಪ್ಪಿ ಸರ್?
ಯಾವಾಗಲೂ ಕುಟುಂಬ ತುಂಬ ಇಷ್ಟ. ಕುಟುಂಬ, ಗೌರವ ಗೌರವ ತುಂಬ ಇಷ್ಟ ಆಗಿರೋದು ಅವೆರಡು ಮೂವಿ ತುಂಬ ಇಷ್ಟ.
ಎಲ್ಲ ಫಿಲಮು ಇಷ್ಟ.
ಈಗ you you I cinema ಬಗ್ಗೆ ಏನು ಹೇಳ್ತೀರಿ, ಹೆಂಗೆ?
ಏನು ಇಷ್ಟು ದಿನ ಡಿಫ್ರೆಂಟಾಗೆ ಕೊಟ್ಟಿದ್ದಾರೆ, ಇದು ಕೂಡ ಇನ್ನೂ ಡಿಫ್ರೆಂಟಾಗಿರುತ್ತೆ ಅಂತ ಅನ್ಕೋತೀವಿ ತುಂಬ.
ಪ್ರತಿ ಸಲ ಬಂದಾಗಲೂ ಏನಾದರೂ ಒಂದು ಹೊಸ ವಿಷಯನ, ಅಂದರೆ ನಮ್ಮ ಸ್ಟಾರ್ ನೋಡೋದು ಕಲ್ತಿರ್ತೀವಿ. ಏನು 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 ವಿಷಯ ನಿಮ್ಗೆ ತುಂಬ ಮೋಟಿವೇಟ್ ಮಾಡುತ್ತೆ ಉಪ್ಪಿ ಸರ್?
ತುಂಬ ಸರ್, ಅವರು ಏನೇ ಇದ್ರೂ ಓಪನ್ ಆಗಿ ಮಾತಾಡ್ತಾರೆ. ಏನೇ ಒಂದು ಫ್ಯಾನ್ಸ್ಗೆ ಆಗಲಿ ಏನೇ ಒಂದು ತೊಂದರೆ ಆಗಬಾರ್ದು ಅಂತೇಳಿ ಕಾಳಜಿ ವಹಿಸ್ತಾರೆ. ಯಾಕೆಂದರೆ ಈಗ ಒಂದು ಮೂರನೇ ವರ್ಷದಲ್ಲಿ ನಮ್ಮ ಅಣ್ಣಂಗೆ ಆಯ್ತದು. ಅವರು ಬಾಡಿ ಗಾರ್ಡು ನೂಕಿದ್ರು ಅವ್ರನ್ನ, ಅಲ್ಲೇ ಬೈದರು ಅವ್ರನ್ನ. ಫ್ಯಾನ್ಸ್ಗೆ ಹಂಗೆಲ್ಲ ತಳ್ಳಬಾರ್ದು ಅಂತೇಳಿ ಅವ್ರಿಗೆ ಬೈದರು. ಸೊ ಹಂಗೆ ಅದರಲ್ಲೇ ಗೊತ್ತಾಗುತ್ತೆ ಅವ್ರ ರಿಯಾಲಿಟಿ ಏನು ಅಂತ. ಹಾಗಾಗಿ ಅದು ತುಂಬ ಇಷ್ಟ.
Thank you.
Cake ತೊಗೊಂಡು ಬಂದಿದ್ದೆ?
ಹ್ಞೂ.
ಪ್ರತಿ ವರ್ಷ?
ಇಲ್ಲ ಸರ್, ನೈಟ್ ಹೊತ್ತು ಬಂದಾಗ ಪ್ರತಿ ವರ್ಷನೂ ಸಿಕ್ಕಿರಲಿಲ್ಲ. ಈ ವರ್ಷ ಸಿಗ್ತಾರೆ ಅನ್ನೋ ನಂಬಿಕೆಲಿ ತಂದಿದ್ದೀವಿ. ಸಿಗ್ತಾರೆ ಅಂತ ಅನ್ಕೊಂಡಿದ್ದೀವಿ.
ಸಿಕ್ ಮೀಟ್ ಆಗ್ತೀವಿ, ತರ್ತೀವಿ.
ಅಂದರೆ ಬೆಳಗ್ಗೆ ಹೊತ್ತು ಪ್ರತಿ ವರ್ಷ ಮೀಟ್ ಆಗೇ ಆಗ್ತೀವಿ, ನೈಟ್ ಹೊತ್ತು ಅಷ್ಟಿಲ್ಲ. ಈ ವರ್ಷ ಸಿಗ್ಬೋದು ಅಂತ ಅನ್ಕೊಂಡಿದ್ದೀವಿ. ಹೋದ ವರ್ಷ ಒಂದು ಟೆನ್ ಮಿನಿಟ್ಸ್ ಲೇಟ್ ಆಯಿತು, ಒಳಗೆ ಹೋಗ್ಬಿಟ್ಟಿದ್ರು ಅವರು. ಹಂಗಾಗಿ ಊರ್ವಶಿ ಥಿಯೇಟ್ರಲ್ಲಿ ನಾನು ಮೀಟ್ ಮಾಡಿದ್ದು ಅವ್ರನ್ನ. ಈ ವರ್ಷ ಸಿಗ್ತಾರೆ ನೈಟು ಅಂತೇಳಿ ಅನ್ಕೊಂಬಂದಿದ್ದೀವಿ. ನೋಡೋಣ ಸಿಕ್ಕಿದ್ರೆ. ನಮ್ಮ ಅಣ್ಣಂದ್ರೆ ಯಾರು ಬಂದಿಲ್ಲ, ಸೊ ಅವ್ರ ಕಡೆಯಿಂದ ನಾನು ಕೇಕ್ ತಂದಿದ್ದೀನಿ ಅಷ್ಟೇ. Thank you sir.
Cake ಕೊಟ್ಟು ಮಾಡ್ತಾರೆ ಅಂತ ಅನಿಸ್ತದೆ.
ನೋಡಿ, ಗೊತ್ತಿಲ್ಲ, ಒಂದು ಹೋಪ್ ಇದೆ ಅಷ್ಟೇ. ಕಟ್ ಮಾಡಿದ್ರೆ ಖುಷಿ ಅಷ್ಟೇ. ನಮ್ಮ ಅಣ್ಣಂದ್ರ ಬದಲು ನಾನು ತಂದಿದ್ದೀನಿ ಅಷ್ಟೇ.
ಇದು ಈಗಿನ ಜನ್ರೇಷನ್ ಮಕ್ಕಳು ನೋಡ್ರಿ, ಅವರ ಅರ್ಜುನ್ ರೆಡ್ಡಿ ಅಂತ ನೋಡಿದ್ರಲ್ಲ.
ಯಾವ್ದು ಆಟಿಟ್ಯೂಡ್ ಅಂತ ಆ ಮೂವಿ ಈ ಮೂವಿ ಹೆಸರು ಹೇಳ್ತಾರೆ. ಆಟಿಟ್ಯೂಡ್ಗೆ ಅಪ್ಪ ಉಪೇಂದ್ರ ಉಪೇಂದ್ರ ಮೂವಿ ಇಪ್ಪತ್ತನೇ ತಾರೀಕು ಬರುತ್ತೆ. ಆಟಿಟ್ಯೂಡ್ಗೆ ಅಪ್ಪ ಯಾರು ಅಂತ ಅವಾಗ ಗೊತ್ತಾಗುತ್ತೆ.
ಸೈಲೆಂಟ್ ಆಗಿರೋ ಡೈಲಾಗ್ ಸರ್, ಹೇಳಿ.
ಹೇಳಿ ಸರ್, ಪರವಾಗಿಲ್ಲ.
ಯಾವ ಸಿನಿಮಾ ತುಂಬ ಕಾಡುತ್ತೆ ಉಪ್ಪಿ ಸರ್?
ಹೇಳಿ, ಮಾತಾಡ ಮಾತಾಡ.
ಯಾವ ಸಿನಿಮಾ ತುಂಬ ಕಾಡುತ್ತೆ ನಿಮಗೆ?
ಎ ಮೂವಿ
ಯಾಕೆ?
ಅದು ಎಷ್ಟು ಸಲ ನೋಡಿದ್ರು ಇನ್ನೂ ನೋಡಬೇಕು ನೋಡಬೇಕು ಅನಿಸುತ್ತೆ. ಅಷ್ಟೇ ಕ್ರಿಯೇಟಿವ್ ಆಗಿದೆ. ಅದಕ್ಕೆ ಸ್ಕ್ರೀನ್ ಪ್ಲೇ ಎಲ್ಲ ಸೂಪರ್ ಆಗಿದೆ.
ಸ್ಕ್ರೀನ್ ಪ್ಲೇ
ರಿಯಲ್ ಸ್ಟಾರ್ ಏನಿದ್ರು ರಿಯಲ್ ಆಗಿ ಶೂಟ್ ಮಾಡ್ತಾರೆ ಅಂತ ತುಂಬ ಇಷ್ಟ ಆಗ್ತಿದೆ. ಹೊರ ವರ್ಷನೂ ಬರ್ತೀವಿ, ಮಂಡ್ಯದಿಂದ ಬರ್ತೀವಿ ನಾವಿಬ್ಬರು.
ಓಕೆ, ಮಂಡ್ಯದಲ್ಲಿ ಅಂದರೆ
ನಾನು ನಂಜನಗೂಡಿಂದ ಬಂದಿರೋದು ನಾನು. ನಾನು ಪಕ್ಕ ಉಪೇಂದ್ರ ಅಭಿಮಾನಿ. ನಾನು ಬೆಳಗ್ಗೆ ಒಂದು ಐದು ಐದು ಗಂಟೆಗೆ ಬಂದಿರೋದು ನಾನು ಇಲ್ಲಿಗೆ.
ಫಸ್ಟ್ನೇ ಮೊದಲನೇ ಹೇಳಕ್ಕೆ ಐವತ್ತಾರನೇ ಹುಟ್ಟುವ ನಮ್ಮ ಬಾಸ್ಗೆ ಹುಟ್ಟುವಾದ ಶುಭಾಶಯಗಳು. ಹಾಗೆ ಕರ್ನಾಟಕ ಕಿಂಗ್ ನಮ್ಮ ದಾದ ಫಸ್ಟ್ ವಿಷ್ಣುವರ್ಧನ್ ಅವ್ರಿಗೆ ಹುಟ್ಟು ಹುಟ್ಟುವಾದ ಶುಭಾಶಯಗಳು. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಬೇರೆ ಫ್ರೆಂಡ್ಸ್ಗಳು ಅವ್ರ ಫ್ರೆಂಡ್ಸ್ ನೋಡಿ ಇವ್ರ ಫ್ರೆಂಡ್ಸ್ ನೋಡಿ ಅಂತ ಹೇಳ್ತಾರೆ, ಗಲಾಟೆ ಮಾಡ್ತಾರೆ. ನಮ್ಮ ಬಾಸ್ ಹೇಳ್ತಾರೆ ಫಸ್ಟ್ ಕನ್ನಡ ಸಿನಿಮಾ ನೋಡಿ ಅಂತ ಹೇಳ್ತಾರೆ ಅವರು. ನಮ್ಮ ಬಾಸ್ ಅವರು ಆ ಕ್ರೇಜ್ ಅಂದ್ರೆ ಯಾರು ನೋಡಿ ಕೇಳ್ಕೊಬನ್ನಿ, ಒಬ್ರು ನೋಡಿದ್ರೆ ಇವ್ರು ಅವ್ರ ಫ್ರೆಂಡ್ಸ್ ಇವ್ರ ಫ್ರೆಂಡ್ಸ್ ಅಂತ ತಂದು ಗಲಾಟೆ ಇಡ್ತಿದ್ದಾರೆ. ಮೊದಲು ಅದನ್ನು ಕನ್ನಡ ಇಂಡಸ್ಟ್ರಿ ನಿಲ್ಲಿಸ್ಬೇಕು. ಮೊದಲು ಫಸ್ಟ್ ಕನ್ನಡ ಇಂಡಸ್ಟ್ರಿ ಸಿನಿಮಾ ಉಳಿಸ್ಬೇಕು. ಅವ್ರ ಬಾಸು ಇವ್ರ ಬಾಸು ಎಲ್ಲ ಫಿಲಮ್ ನೋಡ್ಬೇಕು. ಯಾಕೆ ತೊಂದರೆ ಮಾಡ್ತಾರೆ? ನಂಬರ್ ಒನ್ ಅಪ್ಪು ಬಾಸು ಅವರು ಹೇಳಿದ್ದಾರೆ, ಮೊದಲು ಯಾವುದೇ ಫಿಲಮ್ ಫಸ್ಟ್ ಕನ್ನಡ ಸಿನಿಮಾ ನೋಡಿ ಅಂತ. ಮಸ್ತ್ ತಂದು ಹಾಕ್ತಿದ್ದಾರೆ ಪ್ರತಿ ಪ್ರತಿ ಮೀಡಿಯಾದವ್ರು ಅಷ್ಟೇ ಸರ್ ಹೇಳ್ತಿದ್ದೀನಿ, ಮೀಡಿಯಾದವ್ರು ನೀವು ಎಲ್ಲ ಸಪೋರ್ಟ್ ಮಾಡ್ತಿದ್ದಾರಲ್ವ, ಅವ್ರ ಮೀಡಿಯಾ ಪ್ರತಿಯೊಂದು ಯಾವುದೇ ತಪ್ಪು ಏನೇ ಆಗಲಿ ಪ್ರತಿ ಕೈ ಫಸ್ಟ್ ಏನು ಸರ್ವಿಸ್ ಇದು ತಿಳ್ ತಿಳ್ಕೊಬೇಕು ಅವರು. ತಿಳ್ಕೊಂಡ್ಮೇಲೆ ಅದು ಹೇಳ್ಬೇಕು ಅವರು. ಪ್ರತಿಯೊಂದು ಮೀಡಿಯಾದಲ್ಲಿ ದರ್ಶನ್ ಸರ್ಗೆ ಅಲ್ಲಿ ಹೋಗ್ತಾರೆ ಇಲ್ಲಿ ಹೋಗ್ತಾರೆ ಅದು ಮಾಡ್ತಾರೆ ಇದು ಮಾಡ್ತಾರೆ ಸರ್. ಪ್ರತಿಯೊಂದು ನೀವು ಎಲ್ಲ ಹೇಳಕ್ಕೆ ಹೋಗ್ಬರ್ತದೆಲ್ಲ. ಒಂದು ತಪ್ಪು ಯಾಕೆ ಕ್ಲಿಯರಿಟಿ ಏನಾರ ತಿಳ್ಕೊಂಡು ಮಾತಾಡ್ಬೇಕು ಸರ್. ಅದು ತಪ್ಪು ಯಾರದೇ ಆಗಿರಲಿ ಏನೇ ಆಗಿರಲಿ, ದರ್ಶನ್ ಸರು ಏನೇ ಆಗಲಿ ಪ್ರತಿಯೊಬ್ಬರು ಏನಾದರೂ ತಿಳ್ಕೊಂಡು ಮಾತಾಡ್ಬೇಕು ಸರ್.
ಇನ್ನೊಂದು ಸರ್
ಅವ್ರು ಒಬ್ಬರು ನಾನು ಒಬ್ಬ ಉಪೇಂದ್ರ ಅಭಿಮಾನಿಯಾಗಿ ಹೇಳ್ತೀನಿ, ಬೇರೆ ಏನಿಲ್ಲ. ಅದು ಏನೇ ಆಗಿರೋ ಒಂದು ಉಪೇಂದ್ರ ಹೋಗಿ ಬಂದಿದ್ದೀನಿ ಸರ್. ಜೈ ಉಪ್ಪಿ ಬಾಸ್ ಅಷ್ಟೇ ಸರ್ ಹೇಳೋದು, ಏನಿಲ್ಲ.
ಇನ್ನೊಂದು ಸರ್, ಮೀಡಿಯಾದವ್ರ ಬಗ್ಗೆ ಈಗ ದರ್ಶನ್ ತಪ್ಪು ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಮತ್ತೆ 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 ಅದನ್ನೇ ತೋರಿಸ್ತಾ ಇರ್ತಾರೆ. ಬಟ್ ಉಪೇಂದ್ರ ಅವರು ಪ್ರಜಾಕೀಯ ಅಂತ ಒಂದು ಪಕ್ಷ ಕಟ್ಟಿದ್ದಾರೆ, ಅವ್ರ ಇಂಟೆನ್ಷನ್ ಏನಿದೆ ಅವೇನು ಮಾತಾಡಲ್ಲ. ಒಳ್ಳೊಳ್ಳೆ ಮ್- ಇದ್ರ ಬಗ್ಗೆ ಯಾರು ಮಾತಾಡೋದೇ ಇಲ್ಲ, ಅವರು ಹೈಪ್ ಸಿಗ್ತಿಲ್ಲ, ಅದ್ರ ಬಗ್ಗೆ ಪ್ರಚಾರ ಸಿಗ್ತಿಲ್ಲ. ಬಟ್ ಬೇರೆ ದರ್ಶನ್ಗೆ ಅದ್ಯಾವುದೋ ಸರ್ಜಿಕಲ್ ಚೇರ್ ಬೇಕಂತೆ, ಅವನಿಗೆ ಟಿ ವಿ ಬೇಕಂತೆ, ಅದು ಬೇಕಂತೆ, ಇದು ಬೇಕಂತೆ ಅಂತೆಲ್ಲ ತೋರಿಸ್ತಿದ್ದೀರಿ. ಬಟ್ ಅವೆಲ್ಲ ತಪ್ಪು. ಈ ಥರ ಅವರು ಪ್ರಜಾಕೀಯ ಅಂತ ಕ್ರಿಯೇಟ್ ಮಾಡಿ ಆರೇಳು ವರ್ಷ ಆಯಿತು, ಬಟ್ ಅದಕ್ಕೆ ಕರೆಕ್ಟಾಗಿ ಇದು ಸಿಗ್ತಿಲ್ಲ. ಯಾವ ಟಿ ವಿಲೂ ಯಾವ ಮೀಡಿಯಾದಲ್ಲೂ ತೋರ್ಸೋದೇ ಇಲ್ಲ ಪ್ರಜಾಕೀಯದ ಬಗ್ಗೆ, ಎಲ್ಲೂ ಸಹ ತೋರಿಸ್ತಿಲ್ಲ.
ಎಲ್ಲೂ ತೋರಿಸ್ತಿಲ್ಲ ಸರ್, ಎಲ್ಲೂ ತೋರಿಸ್ತಿಲ್ಲ, ಹೇಳೋದು ಯಾವ ತೋರಿಸ್ತಿಲ್ಲ.
ಯಾ ಒಳ್ಳೆ ವಿಷಯನ ನೀವು ಸ್ವಲ್ಪ ಜನಕ್ಕೆ ಸ್ಪ್ರೆಡ್ ಮಾಡಬೇಕು.
ಸ್ವಲ್ಪ ಜನಕ್ಕೆ ಸ್ಪ್ರೆಡ್ ಮಾಡಿದ್ರೆ ಏನಾದ್ರು ಮಾಡಿದ್ರೆ ಏನಾದ್ರು ನಾವು ಏನೇ ಮಾಡ್ಬೇಕು ಅಂದ್ರೆ ಸರ್ ನಿಮ್ಮಿಂದನೇ ಒಂದು ಉದ್ಧಾರ ಆಗ್ಬೇಕಂದ್ರೂ ನಿಮ್ಮಿಂದನೇ, ಒಂದು ಹಾಳಾಗ್ಬೇಕು ಏನಕ್ಕೆ ಎಲ್ಲ ವಿಚಾರ ತೋರ್ಸೋದು ನಿಮ್ಮಿಂದನೇ ಸರ್.
ಮೇನ್ ಮೀಡಿಯಾನೇ ಈಗ ಎಲ್ಲರನ್ನೂ ಫೀಡ್ ಮಾಡಬೇಕು.
ಅದು ಒಂದು ಒಳ್ಳೆ ತೋರ್ಸೋದು ನೀವೇ, ಕೆಟ್ಟದ್ದು ತೋರ್ಸೋದು ನೀವೇ. ಜನ ಟಿ ವಿ ತಲುಪೋದೆಲ್ಲ ನೀವು ಮಾಡೋದ್ರೆ ನೀವೇ. ಒಳ್ಳೆ ಕೆಲಸನೂ ಮಾಡ್ತೀರಾ, ತಪ್ಪು ಕೆಲಸನೂ ಮಾಡ್ತೀರಾ, ಎಲ್ಲ ಅದು ತಿಳ್ಕೊಂಡು ಸ್ವಲ್ಪ ಯಾರು ತಪ್ಪಿದೆ ಏನಿದೆ ಅದು ಸ್ವಲ್ಪ ಕ್ಲಿಯರಿಟಿ ಕೊಟ್ಟರೆ ಸರ್ ಎಲ್ಲರಿಗೂ ಸ್ವಲ್ಪ ಸಮಾಧಾನ ಇರುತ್ತೆ ಅಷ್ಟೇ ಸರ್ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಇಂಥ ಒಳ್ಳೊಳ್ಳೆ ವಿಷಯಗಳನ್ನ ತೋರಿಸ್ಬೇಕು. ಪ್ರಜಾಕೀಯ ಅಂದ್ರೇನು, ಅದ್ರಲ್ಲಿ ಏಂತಕ್ಕೆ ಅವ್ರಿಗೆ ಪಕ್ಷನ ಕ್ರಿಯೇಟ್ ಮಾಡಿದ್ದಾರೆ, ಅದ್ರಲ್ಲಿ ಏನು ಮಾಡಬೇಕು, ಎಸ್ ಒ ಪಿ ಅಂದ್ರೇನು, ಆ ಥರದ್ದೆಲ್ಲ ಅವೆಲ್ಲ ತೋರಿಸಲ್ಲ. ಬರೀ ಅದು ಇದು ಆ ಥರ ಇವು ಅವ್ನಿಗೆ ಡೈವರ್ಸ್ ಆಯಿತು, ಇವಳಿಗೆ ಡೈವರ್ಸ್ ಆಯಿತು, ಅದು ಮಾಡ್ಸಿದ್ರಿ ಇದು ಮಾಡ್ಸಿದ್ರಿ, ಬರೀ ಈ ಥರದವನ್ನೇ ತೋರಿಸ್ತಾ ಇರ್ತೀರಾ. ಅದರಿಂದ ಏನು ಕಲಿತಾರೆ, ಏನು ಮೋಟಿವೇಟ್ ಆಗ್ತಾರೆ ಅಂತ ಗೊತ್ತಾಗಲ್ಲ. ಈ ಥರದವು ಏನು ತೋರಿಸೋದೇ ಇಲ್ಲ ನೀವು. ದಯವಿಟ್ಟು ಸ್ವಲ್ಪ ಈ ಥರದ ವಿಷಯದ ಬಗ್ಗೆ ನೀವು ಹೆಚ್ಚಿನ ಅರಿವು ಮೂಡಿಸ್ಬೇಕು ಜನಗಳಿಗೆ. ಪ್ರಜಾಕೀಯ ಅಂದ್ರೇನು, ಇವ್ರು ಏನಕ್ಕೆ ಯಾವ ಕಾನ್ಸೆಪ್ಟ್ನಿಂದ ಕ್ರಿಯೇಟ್ ಮಾಡಿದ್ದಾರೆ ಅದನ್ನ ನೀವು ಸ್ವಲ್ಪ ತೋರಿಸ್ಬೇಕು ಅಷ್ಟೇ ಸರ್.